ಹಲೋ ಅಕ್ಕ. ಹಾಂ, ಆರಾಮದಿರಾ ಅಕ್ಕ? ಹ್ಞೂ ಅಕ್ಕ, ನಾವು ಆರಾಮದೇವಿ ನೋಡು. ನಾನು ನಿನಗೆ ಹಚ್ಬೇಕಂತಂದೆ, ನೀವು ಹಚ್ಚಿದ್ರು ನೋಡಕ್ಕ. ವೈನಿಯಾರು, ರತ್ನ, ಲಕ್ಷ್ಮಿ ಅನ್ನಾರ ಆರಾಮದಾರ ಅಕ್ಕ? ಎಲ್ಲರೂ ಆರಾಮದಾರ? ಎಲ್ಲರೂ ಆರಾಮದಾರ ನೋಡಿಲ್ಲ. ನೀವು ಆರಾಮದಿರ? ಅತ್ತಿಯಾರು, ಅನ್ನಾರು, ಹಾಂ, ನಿಮ್ಮ ಮಾವಾರ ಅದಾರಲ್ಲ, ಆರಾಮದಾರಲ್ವಾ? ಹ್ಞೂ ಅಕ್ಕ, ಎಲ್ಲರೂ ಆರಾಮದಾರ ನೋಡಕ್ಕ. ನಾಷ್ಟ ಅದ ಆತಕ್ಕ ನಿಮ್ದು? ಹ್ಞೂ, ನಾಷ್ಟ ಅದ ಆಗಿತ್ತಾ. ಅವರು ಅಕ್ಕ ವೈನಿಯಾರು ಇದಕ್ಕೆ ಹೋದ್ರು, ಹೊಲಕ್ಕೆ ಹೋದ್ರ. ನಿನ್ನೆ ಹೊಲಕ್ಕೆ ಹೋಗಿದ್ವಿ ನಾವು. ಹೊಲಕ್ಕೆ ಹೋಗಿ ಒಟ್ಟು ಹಕ್ಕರಿಗೆ ಅದು ಹರ್ಕೊಂಬಂದಿದ್ವಿ. ಇವತ್ತೇನು ಬ್ಯಾಡ ಅನ್ಲ, ನಿನ್ನೆ ಹೋಗಿ ಬಂದೇವ, ಏನು ಬಿಸ್ಲಾಗ ಹೊಳ ಮಾಡಿ ಅಡ್ಡಾಡ್ತಿ, ಹೊಲಕ್ಕೆ ಹೋಗಿ ಬರ್ತೇನೆ, ನಿಮ್ಮ ಮನೆ ಮುಂದೆ ಇರ್ರಿ ನೀವು ಅಂಥೇಳಿ. ನಾವು ಇಲ್ಲೇ ರತ್ನ ಲಕ್ಷ್ಮಿ ನನ್ನ ಮನ್ಯಾಗ ಇದ್ವಿ. ಅವ್ರು ಹೊಲಕ್ಕೆ ಹೋದ್ರೋಡ. ಅನ್ನ ಹಾಕಿ ಮುಂಜಾನೆ ಬುತ್ತಿ ಅದು ರೊಟ್ಟಿ ಅದು ಮಾಡಿತ್ತ, 2 ದಿನದ ಪಲ್ಯ ಅದು ಮಾಡಿತ್ತ, ಅನ್ನ ಸಾರು ಅದು ಕಟ್ಕೊಂಡು ಹೋದ್ರೋಡ್ವ ಅವರು. ನಿಮ್ದು ಅಡಿಗೆ ಆಗಿತ್ತಾನೆ? ಅದನ್ನಕ್ಕ ಆರಾಮದಾರಲ್ಲ ಅಣ್ಣಾರದು? ಹ್ಞೂ, ಎಲ್ಲರೂ ಆರಾಮದಾರ ನೋಡು. ನಾನು ಇದು ಒಂದು ಒಂದು ದಿನದ ಪ್ರವಾಸಕ್ಕೆ ಹೋಗಿ ಬಂದ್ರಾತು ಉಷ್ಟ್ರು ಕೊಡೆ ಅಂತಂದು ವೈನಿ ಅದು ನಾವು ಮಾತಾಡಿದ್ವಿ. ಹಂಗಾರೆ ನೀಲಾರಿಗೆ ಅದು ಹೇಳುವ ಹಂಗಾರ ಅಂತಂದ್ರೆ, ಮತ್ತು ನೀನು ಒಬ್ಬೇಕೆ ಬರೋದಿಲ್ಲಲ್ಲ, ಅದಕ್ಕೆ ಅತ್ತಿಯರಿಗೆ ಅದು ಹೇಳಿದ್ರಾತು. ಗಿರ್ಜಾವಾರ ಹ್ಞೂ ಅಂದ್ರೆ ಅವ್ರಿಗೆ ಹೇಳಿದ್ರಾತು, ಉಷ್ಟ್ರು ಕೂಡ ನೀವು ಅತ್ತಾಗಿಂದ ನೀವು ಬರ್ರಿ, ಇತ್ತಾಗಿಂದ ನಾವು ಬರ್ತೇವೆ ಅಂತಂದು ಹೇಳಿದ್ರಾತಂತ ಹಚ್ಚಿದ್ ನೀವು. ಹೌದಾ ಅಕ್ಕ? ಎಲ್ಲಿ ಹೋಗೋದಕ್ಕ? ಇಲ್ಲೇ ಇಟ್ಗಿ ಭೀಮಮ್ಮಗೆ ರೋಣದಂತೆ ಕೈತಲ್ಲ ಇಟಿಗಿ, ಅಲ್ಲೇ ಇಟ್ಗಿ ಭೀಮಮ್ಮಗೆ ಹೋಗಿ ಒಟ್ಟು ದೇವ್ರ ವೆಂಕಟಾಪುರಕ್ಕೆ ಅದು ಹೋಗಿ ಬಂದ್ರಾತಂತ. ಎಲ್ಲಿ ಹೋಗೇ ಇಲ್ಲ, ಭಾಳ ದಿನ ಆತು, ಉಷ್ಟ್ರ ಕಡೆ ಹೋಗಿ ಬಂದ್ರಾತಂತಂದು ಹೇಳಿದ್ರಾತಂತ ಹಚ್ಚಿ ನೀವು. ನಾನು ನೀನು ಹಚ್ಬೇಕಂತಂದೆ, ಹೊಲ್ದಾಗಿಂತ ಲೇಟ ಬಂದ್ವಿ, ಹಂಗೆ ಚಹಾ ಕುಡಿದು ಕುಂತ್ವಿ. ಮತ್ತು ಅಡ್ಗಿದ ಆದ ಇದ್ಗಲ್ಲಿ ಚಲೋ ಆತ. ಮತ್ತು ನಿಂದು ಸಂಜೆ ಇವು ಆಕಳ ಹಿಂಡುದ ಮತ್ತು ಅಡ್ಗಿದ ಅದು ಕೆಲಸ ಇರ್ತೈತೆ, ಏನು ಮತ್ತೆ ಮಾತಾಡೋದು ಆಗೋದಿಲ್ಲ ಬಿಡು, ನಾಳೆ ಸೌಡಿ ನೋಡ್ಕೊಂಡು ಮುಂಜಾನೆ ಹಚ್ತೇನೆ ಬಿಡು ವೈನಿ ಅಂತಂದು. ಮತ್ತು ಈಗ ಎಲ್ಲ ಕೆಲಸ ಮುಗಿತಾ, ಏನು ಕೆಲಸ ಅನ್ನಕ್ಕಾರ ಏನು ನಾನು ಹಚ್ಚೋದೇ ಇಲ್ಲ ಅವರು. ಅದಕ್ಕೆ ಹಚ್ಚಿರಾತಂತ ಹೇಳಿ ಮತ್ತೆ ದಾಸ ಮಾಡ್ಕೊಂಡು ಹಚ್ಚಿದ್ವಿ. ಮತ್ತು ಮರತ್ರ ಮರ್ತ ಬಿಡ್ತೇವೆ. ಅದಕ್ಕೆ ವೈನಿ ನೆನಪು ಮಾಡಿ ಹೇಳವ ಫೋನ್ ಹಚ್ಚಿ ಅಂತಂದ್ರೆ, ಮತ್ತೆ ಅದಕ್ಕೆ ಹಚ್ಚಿದೆ ನಾನು, ಹೇಳಿದ್ರಾತಂತೇಳಿ. ಹೌದಾ ಅಕ್ಕ? ಏನು ಹೊಲದ ಒಂದು ಸುದ್ದಿ ಚಲೋ ಆಗೈತ್ವಾ ಅಕ್ಕ. ಅತ್ತಿಯರು ಏನಂತಾರೆ ಏನ, ಅವ್ರ ಕೈಯಾಗ ಫೋನ್ ಕೊಡ್ತಿದ್ದಕ್ಕ ಅವ್ರಿಲ್ಲ, ಇಲ್ಲೇ ಜಂಪರ್ ಮನೆಗೆ ಹೋಗಿನ ಅಂತ ಹೋದ್ರು ನೋಡಕ್ಕ ಅವ್ರಿಗೆ. ಆಕೆ ಜಂಪರ್ ಕೊಡಂಗಿಲ್ಲ ಬಿಡಂಗಿಲ್ಲ, ದೌಡ ಹೋಗ್ಬೇಡ ಬಿಡ್ರಿ ಅತ್ತಿಯಾರ, ಬಿಸಿಲು ಐತಂತ ಹೇಳಿದ್ರು ಕೇಳಿಲ್ಲ ನೋಡ. ಯವ ಹೋದ್ರೆ ದೌಡ್ ಹೊಲದ್ ಕೊಡ್ತಾಳೆ ಆಕಿ, ಮನೆಗೆ ಅಡ್ಡಾಡ್ಬೇಕು ನೋಡಿ, ಏಕಂದ್ರೆ ಹೊಲದ್ ಕೊಡ್ತಾಳೆ ಆಕಿ, ಹೋಗಿ ಹೇಳಿ ಬರ್ತೇನೆ ತಡಿ ಅಂತ ಹೋದ್ರು ನೋಡು. ಹುಳ ಅಡ್ಡಾಡ್ತಾರ ನೋಡ ಅತ್ತಿಯಾರ ಕಾಲು ನುಸ್ಕೊಂತ. ಯಾರ ತಗೋ ಹೋದಾರ ಮುಂದೆ ಹೇಳಿ ಕಳ್ಸಿದ್ರೆ ಹೇಳ್ತಾರ ಅವ್ರು. ಇರ್ಲಿ ಬಿಡು ಅವರು, ಮತ್ತೆ ಅಡ್ಡಾಡ್ಕೊಂತಿದ್ರು ಕಾಲು ಹವ ಇರ್ತಾವ ಅಂತಾರ. ಬಂದ ಮ್ಯಾಗ ಹೇಳಿ ಮತ್ತೆ ಹಿಂಗೆ ಹಚ್ಚಿದ್ಲ ಅಂತ ಹೇಳಿ ಏನಂತಾರ ನೋಡು ಅತ್ತಿಯರ್ ಕೇಳ. ಅನ್ನಾರಿಗೆ ಅದು ಹೇಳುವ ನೀನು ಏನಂತಾರ ನೋಡು. ಹ್ಞೂ ಅಂದ್ರೆ ತಗಿಂದ ಬರ್ರಿರಂತ. ಏನು ಗದಗಿಗೆ ಬಂದ್ರೆ ರೋಣದ ಬಸ್ ಜಗ್ಗ, ರೋಣದಾಗಿಂದ ಇಟ್ಗಿಗೆ ಇರ್ತಾವಂತ ಬಸ್, ಹೋಗಿ ಬಂದ್ರ ಆತಂತ. ಹ್ಞೂ ಅಕ್ಕ, ಹೇಳ್ತೇನಕ್ಕ, ಅತ್ತಿಯರ್ ಬಂದ್ರೆ ಹೇಳ್ತೇನೆ, ಇವ್ರಿಗೆ ಹೇಳ್ತೇನಕ್ಕ. ಇವ್ರಿಗೆ ಹೇಳಿದ್ರ ಮಾವಾರಿಗೆ ಅದು ಹೇಳ್ತಾರೆ ಬಿಡಕ್ಕ ಅವರು. ಇಲ್ಲಿ ತಮ್ಮ ಮಾವಾರಿಗೆ ನೀವು ಫೋನ್ ಹಚ್ಚಿ ಹೇಳ್ಬಾಕ. ನಂಗೆ ಹೆಂಗೆ ಹೇಳ ನಾನು, ನೀನ ಹೇಳ. ನಾನು ಹೇಳ್ತಾರ, ಅದು ಯಾರು ಹೇಳಕ್ಕೇನೈತಿ, ಹೊಂಟ್ರ ಮತ್ತೆ ಹೇಳಬೇಕಲ್ಲ, ಫೋನ್ ಹಚ್ಚಿ ಹೇಳ್ತೀನಿ ತಗೋ ನಾನು. ಅದಕ್ಕೆ ಎಲ್ಲಿ ಹೋಗೇ ಇಲ್ಲ, ಬಾ ದಿನ ಆತು. ಮತ್ತಿನ್ನು ಅದ್ರ ಸಂಬಂಧ ವೈನಿ ಮತ್ತು ನಾವು ಅಷ್ಟೇ ಹೋಗೋದೇನ, ನೀಲಾಗ ಹೇಳ್ತೀನಿ ತಡಿ ವೈನಿ ಅಂತದ ಹೇಳವ ಚಲೋ ಆಕತಿ ಅಂತಂದ್ರೆ, ಅಲ್ಲೇನು ಅನ್ನಪ್ರಸಾದ ಇರ್ತೈತೆ ಇಟ್ಗ್ಯಾಗ, ಊಟ ಮಾಡ್ಕೊಂಡತ್ತ ದೇವ್ರ ವೆಂಕಟಪುರಕ್ಕೆ ಹೋದ್ರ ಆಕತ್ತಂತ. ಬೇಸಾತ್ ಬಿಡಕ್ಕ, ಭಾಳ ದಿನ ಆತು ಹೋಗೇ ಇಲ್ಲ.
ಇಟ್ಕಿ ಭೀಮಮ್ಮಗೆ ಯಾವಾಗ ಸಣ್ಣಾರಿದ್ದ ಹೋಗಿದ್ದು ಬಿಡಕ್ಕ. ಈಗ ಸಣ್ಣ ಇದ್ರಾಗ ಅಂಕರ ಮತ್ತೆ ಹೋಗೇ ಇಲ್ಲಕ್ಕ ನಾವು, ಲಗ್ನದ ಮ್ಯಾಗ ಅದು ಹೋಗೇ ಇಲ್ಲ. ಹೋಗ್ಬೇಕು ಹೋಗ್ಬೇಕಂತೇನಕ್ಕ ನಾನು ಹೋಗೋದಾಗಿಲ್ಲ. ಬೇಷ್ ಆಕತ್ ಬಿಡಕ್ಕ ಅತ್ತೆಯಾರ ಹೋಗಿ ಬರ್ರಿ ಅಂತಂದ್ರೆ ಬರೋರಾಗ ಮುಂಜಾನೆ ದೌಡ್ ನಶಿನಾಗೆ ದೊಡ್ಡ ಹೊಲಕ್ಕೆ ಅದು ಬುತ್ತಿ ಕಟ್ಟಿಟ್ಟು ಬಂದ್ರೆ ಆಕತ್ ಬಿಡಕ್ಕ. ಮಾಡ್ದಕ್ಕೆ ಬರ್ತೇನೆ ಎಲ್ಲ ಅಡುಗೆ ಅದೆಲ್ಲ ಮಾಡಿಟ್ಟು ಬಂದೆ ಅಂದ್ರೆ ಬುತ್ತಿ ಅದು ಕಟ್ಟಿಟ್ಟು ಬಂದ್ರೆ ಆಕತೆ. ಹೇಳ್ತೇನೆ ಅಕ್ಕ, ಅತ್ತೆಯಾರ ಏನು ಬೇಡ ಅನ್ನೋದಿಲ್ಲ, ಹೇಳ್ತೀನಿ ತಡಿಯಕ್ಕ ಬಂದ ಮೇಲೆ ಏನಂತಾರೆ ಕೇಳೋಣಂತ. ಇಲ್ಲ ಕೇಳಿ ಏನಂತಾರ. ನಾನು ಫೋನ್ ಹಚ್ಕೊಡು, ನಾನು ಮಾತಾಡ್ತೇನೆ. ಮತ್ತು ಅವರು ಮನ್ಯಾಗ ಇದ್ದಿದ್ದು ಬಿಟ್ಟದ್ದು ಗೊತ್ತಾಗೋದಿಲ್ಲ ನನಗೆ. ಮತ್ತು ನೋಡು, ಹ್ಞೂ ಅಂದ್ರೆ ಹೋಗಕ್ಕೆ ಬರ್ತೈತೆ ಎಷ್ಟರು ಕೂಡ, ಬೇಡ ಅಂದ್ರೆ ನಾನು ಹೋಗೋದಿಲ್ಲ ಪಾಪ, ನೀನು ಬಿಟ್ಟೇನು ಹೋಗೋದು. ಮತ್ತು ಅತ್ತಾಗಿಂದ ಒಂದಿನ ಹೋಗಕ್ಕೆ ಬರ್ತೈತೆ ಎಷ್ಟರು ಕೂಡ ಹಂಗಾರೆ ಅವ್ರು ಬೇಡ ಅಂದ್ರೆ. ಹ್ಞೂ ಅಕ್ಕ ಆತಾಳಕ್ಕ ಹಂಗಾರೆ. ಲಕ್ಷ್ಮೀ ರತ್ನ ಏನು ಮಾಡತ್ತಿದ್ರು? ಇವ ಏನೋ ಮಾತಾಡ್ಕೊಂತ ಕುಂತಾವ, ಕಟ್ಟೆ ಮ್ಯಾಗ ಕುಂತಿದ್ರು. ದೊಡ್ಡ ಶಕಿ ಜಗ್ಗಲ್ಲ, ಇಲ್ಲೇ ಕಟ್ಟೆ ಮ್ಯಾಗ ಕುಂದಿರ್ತಾನೆ, ಚೌನ್ಯಾಗ ಕುಂತಾರ. ಅಕ್ಕ ಹ್ಞೂ ಅಕ್ಕ ಆತು ಅಕ್ಕ ಹಂಗಾರೆ. ಇಡ್ಲಿ ಅಕ್ಕ ಹಂಗಾರೆ? ಹ್ಞೂ ಕಟ್ ಮಾಡ್ಲಾ ಫೋನ್? ಹ್ಞೂ ಅಕ್ಕ ಆತಾಳಕ್ಕ. ಜೀವ ಹೂವಾಗಿದೆ, ಬಾಳು ಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು ಜೀವ ಹೂವಾಗಿದೆ.
ಏಮಿ?
ಅರೆ.
ಗಂಡದೇನ್ರಿ ನಾನು? ಮತ್ತೆ ಯಾರು ನಾನು ಬಿಟ್ಟು ನಿನ್ನ ಯಾರು ಕರೀತಾರ? ಯಾರು ಅಂತ ಕೇಳ್ತೀಯಲ್ಲ?
ಹಂಗಲ್ರಿ, ಬಾಂಡೆ ಸಪ್ಪಳದಾಗ ಕೇಳಿಲ್ಲ, ಅದಕ್ಕೆ ಯಾರು ಅದು ಕೇಳಿದ್ನ್ಯಾಳ.
ಹೌದೇನ? ಹೋಗು, ಒಂದು ಕಪ್ ಚಾ ಮಾಡ್ಕೊಂಬ ಹೋಗು. ಬಡ ಬಡ ಚಾ ಮಾಡ್ಕೊಂಬ ಹೋಗು. ಒಟ್ಟು ಹೊಲ್ದಾಗ ಕೆಲಸ ಐತಿ, ಹೋಗ್ಬೇಕು. ನಾನು ಗೌಡ್ರು ಹೇಳ್ಕಶಾರ, ಹೋಗ್ಬೇಕು. ಪಟ್ನ ಮಧ್ಯಾಹ್ನ ಬಿಸಿ ರೊಟ್ಟಿ ಮಾಡಿಡು, ಊಟಕ್ಕೆ ಬರ್ತೇನೆ ನಮ್ಮ ಮನೆಗೆ.
ಚಾನ ಇಂಥ ರಣ ರಣ ಬಿಸ್ಲಾಗ ಯಾರು ಚಾ ಕುಡಿತಾರ ಯಪ್ಪ? ಏನು ಚಾ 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 ಅಂತೀಯ ಮರ ನೀನು? ತಡಿ ಕಾಸ್ಕೊಂಬರ್ತೀನಿ.
ನಾವು ಉತ್ತರ ಕರ್ನಾಟಕದ ಮಂದಿ, ಅಂಥ ಬಿಸಿಲು ಅಂಥ ಇದು ಇರಲಿ, ಚಾ ಕುಡಿಯೋ ಅಂದ್ರೆ ಕುಡಿಯುವಾರ ನಾವು. ಎರಡು ಸಕ್ರೆ ಹಾಕಿ ಚಂದಾಗ ಮಾಡ್ಕೊಂಬ ಮಂದಾಗ. ಏನಿಲ್ಲದ ಏನು ಹಾಂ ನೀರು ಜಾಸ್ತಿ ಇಟ್ಟು ಸಕ್ರೆ ಇರಂಗಿಲ್ಲ, ಚಾ ಪುಡಿ ಚಂದ ಹಾಕಿರಂಗಿಲ್ಲ. ಚಂದ ಕಾಸ್ಕೊಂಬ ಚಾ ನೀನು.
ಹೆಂಗೆ ಮಾಡ್ಕೊಂಬರ್ತಾನೆ ಹಂಗೆ ಕುಡಿರಿ.
ಯವ್ವ, ಅಲ್ಲಿದ್ದ ನಡೆದು ಬರ್ರ ರಗಡ ಆತ್ ನೋಡಿ, ಇಲ್ಲೇ ಕುಂದಿರ್ತೀನಿ ಒಟ್ಟು.
ತೂ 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 ತೂ. ಲೋ ಕಲೆ, ನಿನಗೇನ ಬಂದತ ನಿನಗೆ? ಅಲ್ಲ, ಹೆಂಗಸರು ಗತೆ ಬಾಟೆ ಕುಂತ ಕುಂತಿಲ್ಲ, ನಾಚಿಕೆರ ಬರ್ತದ ಇಲ್ಲ ನಿನಗೆ?
ಬೇಯ್, ನಾನು ಬಂಡೆ ತಿಕ್ಕಂತೇನತ್ ಮಾಡೀನಿ? ಕಣ್ಣಾಗ ಕಾಣ್ತಾವ್ ಇಲ್ಲಿ ನಿನಗೆ. ಕಿವಿ ಆಟ ಕೇಳೋದಿಲ್ಲ ಅಂತಾರ, ಕಣ್ಣು ಕಾಣೋದಿಲ್ಲ ಬಿಡು ನಿನಗೆ.
ಅಂಡ ತಿಕ್ಕಾಕತಿ ಅಂತ ಹೇಳಿದ್ರೆ ನನಗೆ ತಿಕ್ಕಾನ ನೋಡಂತೀಯ ನೀನು? ಹಾಂ, ಏನು ತಲೆ ತಿಕ್ಕಾಳ ಯಾರಿಗೆ ಗೊತ್ತು ನೀನು ಹೆಂಡ್ತಿ ಯಾಕೆ ಕುಣಿತ ಕುಣಿಸ್ತಾ ಹಂಗೆ ಕುಣಿತಿ ತಕ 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 ತಕ.
ಚಾ ಕುಡಿಯಾಕ ಬಂದಿದ್ದೆ, ಹೊಲಕ್ಕೆ ಹೊಂಟೇನಿ, ಚಾ ಕಾಸ್ಕೊಂಬ ಅಂತ ಹೇಳಿ ನೀ ಒಳಗೆ ಹೋಗಾಳಕಿ ಚಾ ಕಾಸ್ಕೊಂಬರಾಕ.
ಧಾರಾವಾಹಿ ನೋಡಕತ್ತಾಳ? ನೋಡ್ತಾಳಪ್ಪ, ಧಾರಾವಾಹಿ ನೋಡ್ತಾಳ. ನನಗೇನಾರ ಧಾರಾವಾಹಿ ಹಚ್ಕೊಡ, ಧಾರಾವಾಹಿ ನೋಡಂಗ ಆಯ್ತಂದ್ರೆ, ಹಾಂ 2 ವರ್ಷದ ಧಾರಾವಾಹಿ ಕೇಳಿದ್ರೆ ಹೆಂಗೆ ಹಚ್ಕೊಡ್ಬೇಕು ಮಾಡಬೇಕು ಅಂತಂದು ರಿಮೋಟ್ ಎಲ್ಲ ಒದಾಡ್ತಾಳ ಅದನ್ನ. ಹಾಂ, ಆಕಿನ ಧಾರಾವಾಹಿ ನೋಡಾಕ ಕುಂದ್ರಿ ನೀ ಬಾಂಡೆ ತಿಕ್ಕಾಕತ್ತೀನ ನೋಡು, ಎಲ್ಲಿಗೆ ಬಂತು ನೋಡು ಪರಿಸ್ಥಿತಿ. ಅಲ್ಲಲ್ಲ, ನೀ ಸಣ್ಣವಿದ್ದಾಗ ಒಂದೀಟರ ಯವ್ವ ನಿನಗೆ ತ್ರಾಸ ಆಕತಿ ಬೇನ ಬಾಂಡೆ ತಿಕ್ತೀನಂತ ಒಂದೀಟರ ಅಂತಿದ್ದೆ ನೀನು?
ಹೆಂಗೆ ಹೇಳಿ ಬೈಕಿ ನಮ್ಮ ಅವ್ವಗ ಹಗ್ಗ ನೀನು.
ಬೈತಿರಪ್ಪ ಬೈತಿರಿ. ಏನು ಮತ್ತು ತಾಯಿಗಳು ಸಣ್ಣ ರೀತಿಲೆ ಬಳಸಿದ್ದು ದ್ಯಾಸ ಇರೋದಿಲ್ಲ ನಿಮ್ಗೆ. ಈಗ ಹೆಂಡ್ತಿ ಬರುತ್ತಲೇನ ಏನು ತಾಯಿಗೇನು ಇದನ್ನ ಮಾಡ್ತೀರಿ? ಹೆಂಗೆ ಬೈತಿ ನೋಡಿ ನನಗೆ? ಹಾಂ,
ನಾ ಏನು ಬೇತಿದ್ದೆ ನೋಡಿಕಿಗೆ. ಹಾಂ, ನಾನೊಂದಂತೇನಿ ತಾನೊಂದು ತಿಕ್ಕೊಂತ.
ನಾಡ್ ಮರಿ ಇಲ್ಲೇ ಬಾಗಲ್ದಾಗ ಬಿಚ್ಚಿ ಕೈ ಬಿಟ್ಟ ಕಟ್ಟು ಬಾ ಅಂತ ಹೇಳಿ ನಿನ್ನ ಎಳಿಗೆ ಆಕಿಗೇನು ಗೂದಿ ತಾ ಹೋಗ್ಬೇಕು ನೆಟ್ಟಾಗ ಚಂದಾಗ ಆರಾಮಿದ್ರೆ ಸಾಕು. ದಿನದ ಮೂರು ಹೊತ್ತು ಕನ್ನಡಿ ಮುಂದೆ ತಗೊಂಡು ಹಿಂಗ ಹಿಂಗ ಹಾಂ ನಾಟಕ ಮಾಡ್ಕೋತ ನಿಂದಿರ್ತಾ. ಇನ್ನೂ ನನ್ನಂಗೆ ಉದ್ದಗ ಜಡಿ ಇದ್ದಿತ್ತಂದ್ರೆ ಭಾಳ ಹಾರಾಡ್ತಿದ್ಲು ತಂತಿ ಅಂತ ಕೂದ್ಲ ಮಾಡ್ಕೊಂಡು.
ಏ ಯವ್ವ.
ಬೇದಾಡಿದ್ರು ಕಿಮ್ಮತ್ತಿಲ್ಲ ನನ್ನ ತಾಯಿ ಮಾತಿಗೆ. ಮತ್ತು ತಿಕ್ಕೇನೆ ಅಂತೆಲ್ಲ ಬಾಂಡೆ ಎಳ ಹಲ್ಕಟ್ ಬಾಡೆ.
ಯವ್ವ, ನಮ್ಮ ಅವ್ವಗ ನಾನೊಂದು ಹೇಳ್ತೀನಿ ತಾನೊಂದು ಮಾತಾಡ್ತಾಳೆ. ಯವ್ವ, ತಲೆ ಕೆಟ್ಟು ಹೋತಿ. ಯಾಕರ್ ಚಾ ಕುಡಿಯಕ್ಕೆ ಬಂದಿನ, ಅಲ್ಲೇ ಒಂದು 10 ರೂಪಾಯಿ ಕೊಟ್ಟು ಚಾ ಕುಡ್ತಿದ್ರೆ ಮುಗಿದು ಹೊಕ್ಕಿತ್ತು.
ಅಯ್ಯೋ ನನ್ನ ಮಗ ಅಳಕತ್ತೈತ್ ನೋಡು. ಏನು ಮನ್ಸಿಗೆ ಬೇಜಾರು ಮಾಡಿದ್ಲ ಏನು ಆಕಿ ಮಳ್ಳಿ ಪಾಪ. ಏನು ಕಷ್ಟ ಐತೆ ಏನೋ ನನ್ನ ಮಗಗೆ, ಪಾಪ ಅಳಾಕತ್ತಾನ ನೋಡು. ಹೌದಪ್ಪ ಹೌದು, ನೀ ಅಳಾಕತ್ತಿದ್ದ ಖರೆ ಬಿಡು, ತಾಯಿ ಆದಂಗೆ ಆಗೋದಿಲ್ಲ. ಈಗ ಅರ್ಥ ಆತಿಲ್ಲ ಬಿಡಪ್ಪ ಸಾಕು.
ಯವ್ವ ಹೋದ್ಲು ಯವ್ವ, ನಮ್ಮ ಅವನ ಜೊತೆ ತಲೆ ಹೊಡ್ಕೊಳ್ಳೋರಾಗ ಸಾಕಾಗ್ಬಿಡ್ತತಿ. ಹೊಲ್ದಾಗ ದುಡಿದು ರೊಕ್ಕ ಕೂಡಿಟ್ಟು ಮೊದ್ಲಕ್ಕೆ ಕಿವಿಗೆ ಒಂದು ಮಷಿನ್ ತಂದು ಹಾಕ್ತೀನಿ. ಇಲ್ಲಂತಂದ್ರೆ ನಮಗೆ ಕಿವಿಗೆ ಹಾಕ್ತಾಳ ಆಕಿ. ನಮ್ಮ ಮಷಿನ್ ಹಾಕ್ಕೊಳತನ ಬಿಡೋದಿಲ್ಲ ಆಕಿ ನಮಗೆ. ಅವ್ನು ಚಾ ಕಾಸ್ಕೊಂಬ ಅಂತಂದ್ರೆ ಏನು ಇದನ್ನ ಚಾ ಪುಡಿ ಫ್ಯಾಕ್ಟ್ರಿಗೆ ಹೋದ್ಲ ಏನಕ್ಕಿ? ಆತು ಬಿಡು, ಇನ್ನು ಚಾ ಕುಡ್ದಂಗೆ ನಾನು ಹೊಕ್ಕೀನಿ. ಮಸ್ತಾಗೈತೆ ನೋಡಿ ಚಾ. ಅವನು ಮನೆ ಚಾ ಹಿಂಗೆ ಆಗೋದಿಲ್ಲ ನೋಡು. ಬಾರೋ ಕಲ್ಲಪ್ಪ, ಚಾ ಕುಡಿನ. ಹ್ಞೂನ್ಪ ನಾಗನ. ಏನಪ್ಪ ಇಲ್ಲಿ ನೀನು ಚಾ ಕುಡಿಯಕ್ಕೆ ಬಂದ್ಯಾ? ಹ್ಞೂ, ಇತ್ತಾಗ ಹೊಂಟಿದ್ನೆ, ಹಂಗೆ ಚಾ ಕುಡಿಬೇಕು ಅನ್ನಿಸ್ತು. ಇಲ್ಲೇ ಚಾದ ಅಂಗಡಿ ಮುಂದೆ ಇಲ್ಲೇ ಕುಂತು ನೋಡಿ. ಮತ್ತು ಏನ ನನಗೊಂದು ಕಪ್ ಚಾ ಕೊಡು. ಇತ್ತಾಗ ಹೊಂಟಿದ್ದೇವಕಲ್ಲಪ್ಪ ಗೌಡ್ರ ಹೊಲಕ್ಕೆ. ಕಡ್ಲಿದೊಂದು ಚಲೋ ಆಗೈತಲ್ಲ ಮಿಷನ್ ಬಂದೈತಿ, ಕಡ್ಲಿ ಮಿಷನ್. ಅಲ್ಲೇ ಹೋಗಿದ್ ನೋಡು, ಮನೆಗೆ ಹೋಗಿದ್ನೆ. ಹಿಂಗೆ ಮತ್ತೆ ಹೊಲಕ್ಕೆ ಹೊಂಟ್ರದಂತಂದು ಮತ್ತೆ ನೀ ಕುಂತೆಲ್ಲ ಒಂದು ಕಪ್ ಚಾ ಕುಡಿದ್ರ ಹೋದ್ರಾತಂತೆ ಬಂದಿಪ್ಪ. ನೀ ಏನು ಹೊಲಕ್ಕೆ ಗಿಲಕ್ಕೆ ಬರೋದೇ ಇಲ್ಲ ಅಳ?
ಅಲ್ಲ ರೊಕ್ಕ ಕೊಟ್ಟು ಕಳಿಸಿ ಯಾವತ್ತಾತ ಇದು ಸಕ್ಕರೆ ಚಾ ಪುಡಿ ಇಲ್ಲ ತೊಂಬರಪ್ಪ ಮನೆಗೆ ಕೊಟ್ಟು ಸಂತಿಲ್ಲ ಕಾಯಿಪಲ್ಯದ ತೊಂಬ ಅಂತಿದ್ರು. ಕೈಯಾಗ ಕುಡುಕನಿ ಕೈ ರೊಕ್ಕ ಕೊಟ್ಟು ಎಲ್ಲಿ ಹಿಗ್ಗಿ ಗಟ್ರ ದಂಡ ಬಿದ್ದತ ಏನ ಏನು ಜೋಡಾಗೈತೆ ಯವ್ವ ಇದು ಮಾರ್ ಮಣ್ಣಾಗ ಅಡಗ್ಲಿ ಏನು ಜೋಡ್ ಮಾಡಿ ಕುಂತ್ವ ಯವ್ವ ಇವು ಎಲ್ಲಾರ ನನಗೆ ಇದು ಕುಡ್ಕಗ ಯವ್ವ ಸಾಕೋಬೇಕು ಕುಡಿ ಆಗೈತೆ ನೋಡು ನನಗೆ. ಇಲ್ಲಿ ಕುಂತಾನ ನೀವ ಇವಂಗ ಮನ್ಯಾಗ ಹಿಂಗೆ ಚಾ ರುಚಿ ಹತ್ತದಿಲ್ಲ ಇವಂಗ. ಚಾ ಅಂಗಡಿ ಬಂದಾನ ಚಾ ಹಿಗ್ಗಾಕ ಕಲ್ಲು ತೊಗೊಂಡು ತಲೆ ಹೊಡಿಲ್ಲ ಅನ್ಸೈತೆ ನೋಡಿ ಇವನ್ಗ.
ಕಡ್ಲಿ ಸುಗ್ಗಿ ಚಲೋ ನಡ್ದೈತಿ, ಗೌಡ್ರು ಯಾರು ಆಳಿದ್ರು ಹೇಳು ಅಂತಂದ್ರೆ ಬಾ. ಖಾಲಿ ಬಿಲಿ ಅಡ್ಡಾಡಿ ಏನು ಮಾಡ್ತಿದ್ದಿ ನೀನು? ಹಾ, ನೀನು ಹಂಗೆ ಮನುಷ್ಯ ತೀರ ಸೋಂಬೇರಿ ಆಗ್ಬಾರ್ದು. ಬಾ ಹೊಲಕ್ಕೆ ನೀನು ಹೋಗೋಣಂತ. ಓ ಮಾರಾಯ, ನಾನು ಕೆಲಸ ಅದು ಭಾಳ ಇರ್ತಾವು.
ನೀನು ಜಗತ್ತ ಆಳ್ಬೇಕಲ್ಲ ನೀನು ದುಡ್ಯಾಕ ಕರೆದ್ರೆ ನಿನಗ ಮೈ ನೋಯ್ತತ್ ನಿನಗೆ ಕೆಲಸ ಮಾಡಾಕ.
ಹೋಲ್ ಬಿಡಾರೇನಕ್ಕ ಹಂಗ ಮತ್ತೆ ಏನು ಒಬ್ಬೊಬ್ಬರ ಸ್ವಭಾವ ಹಂಗಿರ್ತೈತಿ, ಏನು ಮಾಡೋದು ಹಂಗ ಹೋಗುದ್ವ.
ಅಂದ್ ಮುಂಜಾನೆ ಎದ್ದ ಮ್ಯಾಗ ಕಳ್ಸ ನಿಂಗೆ ರೊಕ್ಕ ಕೊಟ್ಟು ಚಾಕ ಇದು ಸಕ್ರೆ ಚಾ ಪುಡಿ ಇಟ್ಟಿಟ ಐತಿ ಸಾಲೋದಿಲ್ಲ. ಮತ್ತು ಹುಡುಗರು ಬಿಸ್ಕಿಟ್ ಅಂತ ಓಟ್ ಕಾಯಿಪಲ್ಲೆ ತಂಬ ಮನೆಗೆ ಅಂತ ರೊಕ್ಕ ಕೊಟ್ಟು ಕಳ್ಸಿದ್ರೆ ಚಾದ ಅಂಗಡಿ ಚಾ ಕುಡ್ಕೊಂತ ಕುಂತಾನ. ಹೆಂಗಾರ ಗಂಟ್ಲಕ್ಕೆ ಹಿಗ್ಗಿದ್ರೆ ಹೆಂಗೆ ಇಳಿತಿದ್ದಿತ್ತು ಇವ್ ಗಂಟಲ್ದಾಗ. ಅಲ್ಲ ಹೆಂಡ್ರ ಮಕ್ಳಿಗೆ ಅಲ್ಲಿ ಚಾ ಇಲ್ಲ ಏನಿಲ್ಲ, ಅವಕ್ಕೆ ಹಾಲು ಅದು ತಂಬರಾಕ ರೊಕ್ಕ ಕೊಟ್ರ ಅಲ್ಲ ಮನುಷ್ಯ ಪಕ್ಕಿ ಅದನ್ನ ಯಾ ಹಂದಿಗಿಂದಿ ಜಾತಿ ಮತ್ತು ನನಗೆ ಚಲೋ ತರಿಸ್ತಾನ ನನ್ನ ಬಾಯಾಗ.
ಹೋಬಾರೋ ಮಾರಾಯ, ಮಾತು ನೋಡ್ಕೊಂತ ಕುಂತಿಯಲ್ಲ ನಾಗಪ್ಪ, ನಾ ಹೋಬಾ ಎದ್ದು.
ಮಂದಿ ಹೌದಾ ನಂಗೆ ಬಾಯ ಮಾಡ್ತಾರ ಹೊಲಕ್ಕೆ ಹೋಗಿ ದುಡ್ದ ನಿನಗೆ ದಾಡೆ ನಿನಗೆ ಕಡದ್ರ ಊರಿಗೆ ಊಟಕ್ಕಿ ನೀನು ಎಷ್ಟು ದಿನ ಜೋಡಾಗಿದ್ದೆ ನನಗೆ ನೀ ಮತ್ತೆ ತಲೆ ಮತ್ತೆ ಪಿತ್ತನ ಎದ್ದೈತೆ ನೋಡ ನನಗೆ ಇವತ್ತು.
ಒಂದು ಕಪ್ ಚಹಾ ಕುಡ್ದಿದ್ದಕ್ಕೆ ಇಡೀ ಊರಿಗೆ ನಾನು ಕಡ್ದು ಊಟ ಹಾಕಿಸ್ತೀಯ ನೀನು?
ಆ ಪಾಪ ಗೇಡಿ ಹೇಳು ಮ್ಯಾಗ ಹುಡುಗರು ಹೊಟ್ಟೆಸ್ತಾವ ಹೊಟ್ಟೆಸ್ತಾವ ಅನ್ನಕತ್ತಾವು. ಏನ್ರ ಒಟ್ಟು ಕಾಯಿಪಲ್ಲೆ ತಂದ್ರೆ ಒಟ್ಟು ಏನ್ರ ಪಲ್ಯ ತಾಳಿಸಿ ರೊಟ್ಟಿ ಮಗ ಹಂಚಿಡ್ಬೇಕಂತ ಕುಂತ್ರ ನೀನು ಇಡೀ ಊರ ಅಡ್ಡಾಡಿ ಊರಿ ಹುಡುಕೊಂಡು ತಿರುಗಿ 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 ಗಂಡು ಗಂಡಸು ತಿರುಗ್ದಂಗೆ ತಿರುಗ್ಬೇಕು. ಎಲ್ಲಿ ಕುಡಿದು ಬಿದ್ದಾನ, ಎಲ್ಲಿ ಯಾ ಗಟ್ರ ದಂಡ ಬಿದ್ದಾನ, ಏನು ಉಳ್ಳಾಡಕತ್ತಾನ, ಯಾ ನಾಯಿ ಕಡದ್ವ, ಏನು ಉಳ್ಳಾಡ್ಸಿ ಹೊಡ್ಯಾಕತ್ತಾವ ಮಂದಿ ಅಂತಂದು ಹೆದರಿ ಓಡಿ ಹುಡುಕ್ಯಾಡ್ಬೇಕು ನೋಡ್ ನಾವು. ಮ್ಯಾಗನ್ನ ಏನ ನಾಳೆ ಟೈಮ್ ಬಂದ್ರೆ ಚಾ ಪಾ ಕೊಡಕ್ ಹೋಗ್ಬೇಡ್ರಿ ಇವಂಗ. ಉದ್ರಿ ಹಚ್ಚಿ ಹಚ್ಚಿಸಿ ನಾ ದುಡ್ದು ಮತ್ತೆ ಉದ್ರಿ ಎಲ್ಲ ಹರಿಬೇಕು ಇವಂಗ. ಚಾ ಬಂದು ಕಸಬರಿಗೆ ಹರಿವಂಗ ಹೊಡೆದ್ ಕಳ್ಸ್ರಿ ಇವಂಗ.
ನಾನು ಮಾಡೋದ್ರಿ ಅಕ್ಕಾರ, ಚಹಾ ಬೇಕಂತನ ಬಂದು ಮತ್ತು ನಾಗಪ್ಪನ ಅದಕ್ಕೆ ಚಹಾ ಕಾಸು ಕೊಡ್ತೇವೆ ನಾವು.
ಅಪ್ಪ ಏನ ನೀವು ನಾಳೆ ಏನ್ರ ಚಾಗಿ ಕೊಟ್ಟು ಮತ್ತೆ ಏನ್ರ ಉದ್ರಿ ಅದೇನ್ರ ಅಂಗಡಿ ಮಾಡಿದ್ನಂದ್ರೆ ನಮ್ಮ ಮನೆಗೆ ಬರ್ತಕ್ಕದ್ದಲ್ಲ ನೋಡಿ ಉದ್ರಿ ಹರಿರತ್ ನಾ ಹೇಳ್ತೇನೆ ನೋಡಿ ಈಗ ಮತ್ತೆ.
ಇದೊಳ್ಳೆಕತ್ತಿ ಬಿಡ್ರಿ ಅಕ್ಕಾರ. ಏ ನಾಗಪ್ಪನ, ನೀನು ಆಯ್ತು ನಮ್ಮ ಅಂಗಡಿ ಮುಂದೆ ಹಾಯ್ಬೇಡ ನೋಡಿ ಹೇಳ್ತೀನಿ ನಾನು. ಏನು ಮರ್ಯಾದೆ ತೆಗಿಯಕತ್ತಿಲ್ಲ ನೀನಂದ್ರೆ ನೀ ನಿನ್ನ ನಡನ ಮುರಿತೀನಿ ಅಂದು.
ಹೇಳ ಹೇಳ ಕುಡ್ಕ ಒಂದು ಕೊಟ್ಟನೆ ಅಂದ್ರೆ ಮ್ಯಾಗ ಹೇಳಕ್ ಬರೋದಿಲ್ಲ, ನಾನು ನಡ ಮುರಿತಾನಂತ ಮುರಿದು ಕುಂದ್ರಸು. ಮನ್ಯಾಗ ಕೂಳಿಲ್ದ ಶೆಟ್ಟಿರಂತ ಉಟ್ರು ಕುಡೆ ಏನು ಬಿಸಿಲ್ಗತೆ ದುಡ್ಯಾಕ ಹೋಕಿನ ಹೊಲಕ್ಕ ಬಿಸಿಲು ಅನ್ನಂಗಿಲ್ಲ, ನಾಳೆ ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ದುಡ್ಯಾಕ ನಾ ಹೋಗ್ಬೇಕು ಮುಂಜಾಲಿದ್ದ ಸಂಜೆ ತನ. ಇಷ್ಟು ನೀನು ಮೆರ್ದಾಡ್ಕೊಂತ ಊರಾಗ ಚಾದ ಅಂಗಡಿ ಮುಂದೆ ಚಾ ಕುಡಿದ್ನೆ, ಮಿರ್ಚಿ ತಿನ್ನೆ, ಬಜ್ಜಿ ತಿನ್ನೆ, ಇದನ್ನ ಮಾಡಿ ಬರೀ ಎಗ್ ರೈಸ್ ತಿನ್ನೆ, ಏನ್ರ ಒಟ್ಟು ಹೆಂಡ್ರ ಮಕ್ಕಳದೇನ್ರ ಚಿಂತೆ ಐತ ನಿನಗ? ಇಲ್ಲ 1000 ರೂಪಾಯಿ ಕೊಟ್ಟಿದ್ನಲ್ಲ ಎಲ್ಲಿ ಐತದ ತಾಯಿ? ಇಲ್ಲ 1000 ರೂಪಾಯಿ ಆ ಶೆಟ್ಟೆ ಅಂಗಡಿಗೆ ಹೋಗಿ ಮನೆಗೆ ಸಂತಿ ಅದು ಬೇಕಾಗೈತೆ, ಒಟ್ಟು ರೋಡ್ ಕಡೆ ಹೋಗಿ ಕಾಯಿಪಲ್ಲೆ ಎತ್ಕೊಂಬರ್ತೇನೆ, ಮನೆಗೆ ಹೋಗಿ ನೀನು. ಇಲ್ಲ ಬಾಯ್ ತಕೊಂಡು ಹೇಳ ಮ್ಯಾಲ.
ಅದು 1000 ರೂಪಾಯಿ ಕಿಸ್ದಾಗ ಇಟ್ಕೊಂಡಿದ್ದೆ, ಎಲ್ಲೇ ಬಿದ್ದುಬಿಟ್ಟೈತದು. ಮನೆಗೆ ಬಂದು ಹೇಳಿದ್ರೆ ನೀನು ಮತ್ತೆ ಬೈತಿ ಅಂಥೇಳಿ ಅದಕ್ಕೆ ನಾನು ಹೇಳಿಲ್ಲ.
ಅದನ್ನು ನಿಂಗೆ ನೀರು ಕುಡಿದೆ ಅದನ್ನ ಗೊತ್ತಿತ್ತು ನನಗೆ. ನಿನ್ನ ಕೈಯಾಗ ಕೊಟ್ಟಾಗ ನನಗೆ ಅನಿಸ್ತು, ನನಗೆ ಯಾಕರ ಇದ್ರ ಕೈಯಾಗ ಕೊಟ್ಟು ನೀನು ಅನಿಸ್ತಾ ಯವ್ವ ನಂದು ಜೀವ ಮರಿಗೆ ಮರಿಗಿಡ್ತ ಕೊಡಬಾರ್ದಿತ್ತ ಇದ್ರ ಕೈಯಾಗ ನಾನು ಅಂಥೇಳಿ ಹೊಡ ದೂರ ಆಗಿ ಎಂಥ ಜನ್ಮ ಯವ್ವ ನಂದು ಒಲ್ಲೆ ಯವ್ವ. ನಾ 1000 ರೂಪಾಯಿ ಅನಾಯಸ ಬಡ್ದಿಟ್ಟೆ, ಅದನ್ನ ಯಾರು ಹೆಣಕ್ಕೆ ಬಡ್ದು ಬಂದಿ?
ಇಲ್ಲಲೇ ಅರೇನಿ, ಅದು ಕಿಸ್ದಾಗ ಇಟ್ಕೊಂಡಿದ್ದೆ ಬಿದ್ದತಂತ ಹೇಳಿದ್ನಲ್ಲ, ನಾ ಯಾರಿಗೆ ಕೊಟ್ಟಿಲ್ಲ.
ನನಗೆಲ್ಲ ಗೊತ್ತೈತೆ ತಗೋ, ನೀನು ಹಿಗ್ಗಾಕ ಇಟ್ಕೊಂಡು ರೊಕ್ಕ ನನಗೆಲ್ಲ ಗೊತ್ತಿತ್ತು. ಸರಳ 1000 ರೂಪಾಯಿ ಅದನ್ನ ಕೊಟ್ಟಿ ಪಾಡಾತಿ. ಈಗ ಕೊಡ್ಲಿಲ್ಲ ಅಂದ್ರೆ ನೋಡಿ ಮತ್ತೆ ಮತ್ತೆ ಮಂದಿನ ಕುಡಿಸಿ ಮತ್ತೆ ನಿನ್ನ ನೋಡಿಲ್ಲ ಮತ್ತೆ ನಿನ್ನ ತೆಗಿಯೋದು 1000 ರೂಪಾಯಿ ಕೊಡಿಲ್ಲ ಸೊ ಕೊಡೋದು. ನಾನು ಹೊಲಕ್ಕೆ ಹೋಗಿ ದುಡಿದು ಇಟ್ಕೊಂಡಿದ್ ರೊಕ್ಕ ಹುಡುಗರಿಗೇನು ಹೊಟ್ಟಿಗೇನ ಇದನ್ನು ಕೊಡೋ ಮತ್ತು ನನಗೆ ತಲೆ ಕೆಡಿಸ್ಬೇಡ, ಸುಮ್ಮನೆ ಕೊಡು, ನಂದು 1000 ರೂಪಾಯಿ ಕೊಡೋದನ್ನ.
ಏ ನಿನ್ನವನು ಏನು ಮಂದಿ ಕೊಡ್ತೇನೆ ಹೊಡಸ್ತೀನಿ, ಏನು ಹೆದರ್ಸಾಕತ್ತೇನು ನೀನು?
ನಿನಗೆ ನಾ ಅಚ್ಕಿನ ಐತಿ ನಿನಗೆ ಮತ್ತು ಹೊಡಸ್ತೀನಿ ಅಂತ ಕೇಳ್ತಿಯಲ್ಲ, ನನಗೆ ತಲೆ ಕೆಡಿಸ್ಬೇಡ, ನಂದು 1000 ರೂಪಾಯಿ ಕೊಡೋದನ್ನ.
ಇಲ್ಲ, ದೊಡ್ಡವ್ರು ಹೇಳ್ತಾರ ನಂದು ನಿಂದ ಅಂತ ಬರಬಾರ್ದು, ಗಂಡ ಹೆಂಡತಿ ನಡುವ ನಮ್ಮದು ರೊಕ್ಕ ಅಂತ ಬರ್ಬೇಕಂತ ಹೇಳಿ.
ಹೌದಾ, ನಂಗೆ ದುಡಿದು ಬಾಳೆ ಮಾಡಿದ್ರ ನಮ್ದು ಅಂತ ಬರ್ತಿತ್ತು. ನೀ ದುಡಿದೇ ಇಲ್ಲಲ್ಲ, ಕುಡಿದು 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 ಗಟ್ರ ದಂಡ ನೀನು ನೆಗಕೊಂಡು ಮನ್ಯಾಗ ಹೋಗಿದಾಗೈತಿ. ನಂದು ಅಂತನ ಬರ್ತೈತೆ, ನಮ್ದು ಅಂತ ಹೆಂಗೆ ಬರ್ತೈತೆ?
ಹೇಳ ಮ್ಯಾಲ, ಇಲ್ಲಿ ಕುಂತ ಮರ್ಯಾದೆ ತೆಗಿಬಿಡ, ಹೇಳ ಮ್ಯಾಲ. ಏ ನಿನ್ನ ನಿನ್ನ ಮಣಿ ನೀದ್ ಹೇಳ ಮ್ಯಾಲ.
ಏ ನಿನಗೂ ಮರ್ಯಾದೆ ಐತೆ, ನೀ ಏಟ್ ಇಟ್ಕೊಂಡು ಮರ್ಯಾದೆ ನೀನು? ಊರ್ ಮಧ್ಯಾಹ್ನಕ್ಕ ಗಟ್ರ ದಂಡೆ ಬಿದ್ದೆ ಅಂದ್ ಕುಡಿದು ಗಟ್ರ ದಂಡೆಗೆ ಬೀಳಾಕ ಕಲತಲ್ಲ ಅಂದ ಮರ್ಯಾದೆ ಹೋಗೈತಿ ನಿನಗೆ. ಐತ ನೀನು ಮರ್ಯಾದೆ ನಿನಗೆ? ಏಯ್, ಮನಿದಾರಿ ಇತ್ತಾಗೈತೆ, ಅತ್ತಾಗ ಹೊಂಟೇನು ಮತ್ತೆ ಬರ್ತೇನೆ ಏನಂತೀಯ? ದಾರಿ ಇತ್ತಾಗೈತಿಲ್ಲ ನೆಟ್ಟಕ್ಕೆ ಮನಿ ದಾರಿ ಬರ್ತೇನೆ ಏನಂತೀಯ? ಯಾಕೆ ಮನೆಗೆ ಹೊಂಟಿ? ಏ ನಾಚಿಲ್ ಬಿಡು ನಿನಗೆ ಇಷ್ಟು ಬೈದು ಮತ್ತೆ ಯಾರಿಗಾರ ಬೈದ್ರ ಉದ್ದಾರ ಆದಾರ ನಡ್ತೀನಿ ಏನಂತ ಮನಿಗೆ ಕುಡುಕ. ನೋಡಿಲೆ, ನಿಂದ ಹಳೆ ಚಾಳಿ ಬಿಡ ನೀನು. ಹಳೆ ಚಾಳಿ ಮತ್ತೇನ್ರ ಎಬ್ಸಿದಿ ನೋಡಿಲ್ಲ ಮತ್ತೆ ನಿನ್ನ ಮತ್ತೆ ಕೈ ಕಾಲು ಮುರಿದು ಮೂಲ್ಯಾಗ ಕುಂದ್ರಸ್ತೀನಿ ನೀನು. ಈಗಂಕರ ದುಡಿದು ನನ್ನ ಮಕ್ಕಳನ್ನ ನಾನು ಮನೆ ಸಲುವಾಕತ್ತೇನಿ. ನಿನ್ನೊಬ್ಬನು ಮುರು ಕಾಲು ಕೈ ಮುರಿದು ನೀನು ಮೂಲ್ಯಾಗ ಕುಂದ್ರಿಸಿ ನೀನು ಕೂಳ್ ಹಾಕೋದೇನು ಭಾಳ ತಾಗೋದಿಲ್ಲ ನನಗೆ. ನೋಡಿಲೆ, ನೆಟ್ಟಗ ಹೌದನ್ನಂಗ ಹೆಂಡತಿ ಮಕ್ಕಳ ಜೊತೆ ಚಂದಾಗಿದ್ದಿ ಪಾಡಾತು. ಮತ್ತು ನೋಡಿಲೆ ಮತ್ತು ಏ ಮತ್ತೆ.
ಬಿಡ ಮಾರಾಯ, ಹಿಂಗೆ ಹೋಗೋದು ಹಿಂಗೆ ಹೊಂಟಿದ್ದೆ ನೀ ಏನು?
ಬಾರ ಬಾ ಗಂಡ್ಸ, ಗೊತ್ತೈತೆ ಬಾ, ನಡಿ ನೀ ಮನೆಗೆ. 1,000 ರೂಪಾಯಿ ಅದನ್ನು ತಂಬರ್ಲಿಲ್ಲ ಅಂದ್ರೆ ಐತೆ ನಿಂದು ಇವತ್ತು ನಿಂದು ಹಣೆ ಬರ ನೋಡಿಲೆ. ಮತ್ತು ಇವತ್ತು ಎದ್ದು ಎಡಕ್ಕೆ ಎದ್ದಿ ನೀನು, ಅದಕ್ಕೆ ಎಬ್ಸಿ ಇವತ್ತು ಇಷ್ಟು ನಾಟಕ ನನಗೆ. ಮುಂಜಾಲಿದ್ದ ಒಂದು ಕಪ್ ಚಹಾ ಕುಡ್ದಿಲ್ಲ, ಇಲ್ಲಿ ಹಿಕ್ಕೊಂತ ಕುಂತೀನಿ ಚಾ. ನೀ ನಡಿ ಮನೆಗೆ. ಹಾಂ ಬಾ.
ನಡಿ. ಅಯ್ಯೋ, ಏನು ನಾಯಿ ನಾಯಿ ಮಾಡೋದಂಗೆ ಮಾಡ್ತಿಲ್ಲ, ನಡಿ ಬನ್ನಿ.
ಹ್ಞೂ, 1,000 ರೂಪಾಯಿ ನಿಂಗೆ ನೀರು ಕುಡುದು ನಂದೇ ತಲೆ ಹಾಪ್ ಮಾಡಿ ನೀನು. ಬಾ ಮನೆಗೆ, ಐತ್ ನಿಂದು. ಬಾ, ಬಾ ನೀನು ಮನೆಗೆ. ಬಿಸಿನೀರು ಕಾಸು ನೀನು ಕುಡಿಯಾಕ ಹೋಗ್ಬಾರ್ದು, ನಿನ್ನ ಕಾಲು ಸುಡ್ತೇನೆ ಬಾ ನಿಂದು. ನಿನಗೆ ಮತ್ತೆ ನಿನಗೆ ಹೌದನ್ನಂಗ ಹೇಳಿದ್ರೆ ಚಂದ ಅನ್ಸುತ್ತಿಲ್ಲ ನಿನಗೆ.
ಏನು ಮನೆ ಈಗ ಹೋಗೋದು ನಡ್ ಸುಮ್ಮನೆ ದಾರಿ ಗುಂಟನ ಮರ್ಯಾದೆ ಕಳ್ಕೊಂತ ಹೋಗ್ಬೇಡ. ನೋಡ, ಮಂದೆಲ್ಲ ನೋಡತ್ತಾರ.
ಸುಂದ್ರ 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 ಹೊಂಟಾನ, ಸುರು ಸುಂದ್ರ ಹಂಗ ಹೊಂಟಾನ ಅಂತೇಳಿ ನೋಡಕತ್ತಾರ ನಿನ್ನ ನಿಂತ್ಕೊಂಡು.